ಅಕ್ಕ ನೋಡ್ರಿ ಫುಲ್ಲು ಚಪಾತಿ ಮಾಡ್ಕೊಂಡ್ ಕೊಡ್ತಾವಳೆ.
ಬರೀ ತಮ್ದಿರ್ನೆ ತಮ್ದಿರ್ನೆ ಕರ್ಸ್ಕೊಂಡು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು ಅಂದ್ರೆ ಇನ್ಸ್ಟಾಗ್ರಾಮ್ ಒಬ್ನೇ.
ಹ್ಮ್ ಇನ್ಸ್ಟಾಗ್ರಾಮ್ ಮಾತ್ರ.
Good night guys.
ಅಮ್ಮ ನೋಡ್ರಿ ಏನೋ ಕೆಲಸ ಮಾಡ್ತಾರೆ.
ಕಿಟಕಿಗಳು ತೆಗೆದ್ಬಿಡು, ಗಾಳಿ ಬೆಳಕು ಬರ್ತದೆ.
ಏನು ಕೆಲಸ ಮಾಡಿಸ್ತಾರೆ ಗೊತ್ತಾ ಗೈಸ್? ಫುಲ್ಲು ಪೈಂಟ್ ಹೊಡಿಸ್ತವ್ರೆ, ಅದಕ್ಕೆ ಸಿಕ್ಕಾಪಟ್ಟೆ ಕೆಲಸ ಮಾಡಿಸ್ತಾರೆ ನಮ್ಮ ಕೈಲಿ.
ಡೋರ್ ತೆಗ್ದು
ನೋಡಿ ಇಷ್ಟು ಪಾತ್ರೆ ಸಾಮಾನು ಇಕ್ಕೊಂಡವ್ರಿ, ಹೆಂಗೆ ಇವೆಲ್ಲ ಇಕ್ಕೊಂತಾರೆ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಇವನ್ನೆಲ್ಲ ಬಳಸೋದೇ ಇಲ್ಲ ಗೈಸ್, ಸುಮ್ಮನೆ ಇಕ್ಕೊಂಡವ್ರೆ ಪಾತ್ರೆ ಸಾಮಾನ. ನೋಡ್ರಿ, ಹಿಂಗೆ ಚೀಲಕ್ಕೆ ಹಾಕಿ ಇಕ್ಬಿಡೋದು ಅಷ್ಟೇ. ಹಿಂಗೆ
ಎಲ್ಲ ತೊಳೆಯಾಗಿರ್ತದೆ.
ತುಮಕೂರಿಗೆ ಬಂದಿದ್ದೀವಿ ಗೈಸ್, ವಿದ್ಯೋದಯ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಕ್ಕೆ. ನಮ್ಮ ಮಕ್ಕಳು ಅಪ್ಲಿಕೇಶನ್ ಹಾಕೋಗಿ ಹಿಂಗೆ ಮಾಡ್ತಾರೆ
ಅಂತೆಲ್ಲ ಹೇಳ್ದೆ ನಾನು.
ಗೈಸ್. ಏನು ಗೊತ್ತಾ, ಅಪ್ಲಿಕೇಶನ್ ಎಕ್ಸ್ಟ್ರಾ ಕೊಡೋಕ್ಕೆ ಹೇಳ್ತಾರೆ ಗೈಸ್ ಈ ಕಾಲೇಜಲ್ಲಿ. ಅಯ್ಯೋ ನಮ್ಮ ಅಕ್ಕಂಗಂತೂ ಅಯ್ಯೋ ಓದೋದೇ ಬೇಡ ಅನ್ಸ್ಬಿಟ್ಟೈತೆ ಗೈಸ್. ಇಷ್ಟಾಗಿ ಕೆಲ್ಸಕ್ಕೆ ಹೋಗಿದ್ರೆ ಆಗಿತ್ತು, ಹೆಂಗ್ ಕಣ ಓದೋದು ನಾವು ನೋಡೋ ಗೈಸ್, ಹಂಗಾಗ್ಬಿಟ್ಟೈತೆ. ನೋಡಿ ತಿರ್ಗಾ ಬರೀತಾಳೆ ಪಾಪ, ಇವಾಗ ಹಿಂಗೆ ಅನ್ಸೈತೆ.
ಒಂದ್ ಚಪಾತಿ ಸುಡಕ್ಕಾಗಲ್ವಾ?
ಮಾಡಿದ್ಯಾ?
ಹೋಗೋ
ಎಷ್ಟು ಮಾಡಿದ್ಯಾ ನೀನು? ನಿನ್ ತ ಯಶು, ನಿನ್ ತಮ್ಮ ಬಂದವನೇ ಶು.
ನೀನು. ಯಾಕೆ ನಿನ್ ಕಾಲ್ ಮುಗಿದ್ಬಿಡ್ತೀನಿ, ವಿಡಿಯೋ ಮಾತ್ರ ಮಾಡ್ಬೇಡ ರಾಕಿ ನೀನು.
ಯಶು, ನಿನ್ ತಮ್ಮ ಬಂದವನೇ ಶು.
ನಿನ್ ಇಷ್ಟ ಇಲ್ಲ, ಬರೀ ನಂದೇ ಆ ಯೂಟ್ಯೂಬ್ ತೆಗೆದ್ರೆ ಬರೀ ನಾನೇ.
ಊಟ
ಎಲ್ಲಾರು ಏನೇ ನೀನ್ ವಿಡಿಯೋದಲ್ಲಿ ಮಿಂಚ್ತೀಯಾ ಅಂತ ಕೇಳ್ತಾರೆ.
ಫೇಮಸ್ ಆಗೋಗ್ಬಿಡ್ಬೇಕು ಯಶು ನೀನು. ನಮ್ಮ ಮಮ್ಮಿ ಐತಲ್ಲ, ನಮ್ಮ ಮಮ್ಮಿ.
ಆ ವಿಡಿಯೋದಲ್ಲಿ ಆ ವಿಡಿಯೋಗೆ ಮೇನ್ ಪೇಜ್ ಹಾಕ್ತಾನೆ ಗೊತ್ತಾ, ದರಿದ್ರವಾಗಿರುತ್ತೆ ಫೋಟೋ.
ಯಶು ನೀನು ಫೇಮಸ್ ಆಗ್ಬೇಕು ಯಶು ನಂಗೆ.
ನನ್ಗೆ ಯಾವ ಫೇಮಸ್ ಆಸೆ ಇಲ್ಲಪ್ಪ ನಂಗೆ, ಹೋಗ್ಬಿಡು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಂತರ ಫೇಮಸ್ ಆಗೋದು ಯಾವಾಗ ನೀನು?
ನಿನ್ ಥರ ಫೇಮಸ್ಸೇ ಬೇಡ ನಂಗೆ, ಅದಕ್ಕೆ ಅಂತಾನೆ ಇನ್ಸ್ಟಾಗ್ರಾಮ್ ಎಲ್ಲ ಡಿಲೀಟ್ ಮಾಡ್ಬಿಟ್ಟಿದ್ದೀನಿ.
ಯಾಕೆ ಬೇಡ ಯಶು? ನೀನ್ ನಿನ್ ತಮ್ಮ ಬಂದವನೇ ಯಶು, ಮಾಡ್ಕೊಂಡ್ ಕೊಡಿ ಯಶು, ಚಪಾತಿ ಮಾಡಿ ಯಶು ನಿನ್ ತಮ್ಮಂಗೆ.
ಹೋಗೋಲೆ
ನೋಡ್ರಿ ಅಂಟೆ ಸ್ವಾಮಿ
ಯಾವ್ದೋ ಹೊಸ ಪ್ರತಿಭೆ.
ಇಕ್ಕಲೆ ಮೇಲ್ಕಿ
ಹೆಂಗ್ ಕಷ್ಟ ಬೀಳ್ತಾಳೆ ನೋಡ್ರಿ ಗೈಸ್.
ಮೇಲ್ಕಿ. ಓ ರಾಕಿ, ನೀನ್ ನಿಜವಾಗ್ಲೂ ಬಿಡು ರಾಕಿ ನೀನು.
ಏಯ್ ನಿನ್ ತಗ ಗೈಸ್, ಫುಲ್ಲು ಫೇಮಸ್ ಮಾಡ್ಬಿಡ್ರಿ ನಮ್ಮ ಅಕ್ಕನ.
ರಾಕಿ ನೀನ್ ಏನಾನ ಇದು ಹಾಕಿದ್ರೆ ನನ್ನ ಮೇಲೆ ಆಣೆ, ಹಾಕೋ ಹೋಗು, ಹಾಕೋ.
ಬ್ರೋ ಇದನ್ನ ಕಟ್ ಮಾಡಬೇಡ ಬ್ರೋ, ಹಾಕು ಬ್ರೋ ಹಂಗೆ ಇರ್ಲಿ.
ಹೌದು, ನಾನು ಅಲ್ಲ ಕಣ.
ಮಮ್ಮಿ ಒಂದ್ಸಲ ನಾನು ನಿನ್ ವಿಡಿಯೋದಲ್ಲಿ
ಇಲ್ಲೋಡು, ಅಲ್ಲೇ ಎಲ್ಲ ಸ್ವಲ್ಪ ಗಂಟ್ಲಾರ್ಕೊಂಡು
ಹ್ಞೂ
ಕಾಣಿಸ್ಕೊಂಡ್ಬಿಟ್ಟಿದ್ರೆ ಇಷ್ಟನೇ ಇಲ್ಲ ನಂಗೆ.
ಏನೋ ಮಾಡ್ಕೊಂಡು ಸ್ವಲ್ಪ ಹೆಸರು ಸಂಪಾದನೆ ಮಾಡಿದೀನಪ್ಪ, ಅದಕ್ಕೂ ಕಲ್ಲಾಕ್ಬೇಡ ನೀನ್ ಸುಮ್ಮನಿರಪ್ಪ ನೀನು.
ಏ ಹಂಗೆಲ್ಲ ಮಾಡಕತ್ತದ ಏನು ಹೇಳು? ನಿಮ್ಮ ಅಕ್ಕ ನೋಡು, ನಿಮ್ ಬಂದಿದ್ಯಾ ಅಂತ ಪ್ರೀತಿಯಿಂದ ಏನಾದ್ರು ಮಾಡ್ಕೊಡ್ಬೇಕು ತಾನೆ. ನೋಡಲ್ಲಿ ಏನು ಮಾಡ್ತಾವಳೆ.
ಕರ್ದಾಗ ಬರಲ್ಲ ಇವ್ರುಗಳು.
ಆವಾಗ ಪಾಸ್ತಾ ಮಾಡ್ಕೊಂಡ್ ಕೊಡ್ತೀನಿ ಅಂತಲ್ಲ ಅವಾಗ್ಲೇ.
ಅಯ್ಯೋ ಪಾಸ್ತಾ, ನೀನು ಪಾಸ್ತಾ ತಿಂದಂಗೆ ಅವಳು ಮಾಡ್ದಂಗೆ ಬಿಡು ಪಾಸ್ತಾ.
ಮಾಡ್ಬಿಟ್ಟ ನೀವು ವಿಡಿಯೋನ.
ಯಾಕ ಹೋಗ್ತಾ ತಾಂಬರಕ್ಕ, ಇಲ್ಲೇ ಮಾಡ್ಬಿಡೋಣ ಇವಾಗನೇ.
ಏನು ಪಾಸ್ತಾ ಮಾಡ್ತಾಳೋ.
ಅದಿವಾಗ ನೀನ್ ತಿನ್ನಕ್ಕಾಗಲ್ಲ, ನಾನು
ನಮ್ಮ ಮಮ್ಮಿ ಐತಲ್ಲ ಇಲ್ಲೇ.
ಅಪ್ಪ ನಿನ್ನ ಅಡಿಯೋ.
ರಾತ್ರಿ ಡ್ಯಾಡಿ ಕೈಲಿ ಉಗಿಸ್ಕೊಂತ ಹಂಗೆ ಆಡ್ತಾ ಇರೋ ನೀನು.
ಏಯ್ ನಾನು ಬೈಯೋರು ಯಾರು? ನಮ್ಮ ಮಮ್ಮಿ ಇಲ್ವಾ ಇಲ್ಲಿ?
ಬೇಕು ಕಣಕ.
ಹಾ ಏನು ಹೇಳಮ್ಮಿ, ನಿನಗೆ ನೀನಿಲ್ವಾ ನನ್ನ ಸಪೋರ್ಟ್ಗೆ? ಹಾ
ಇದೇನಪ್ಪ ಇವಾಗ ಬೇಡಪ್ಪ, ಇವಾಗ ಕೆಲಸ ಅದೇ ನನ್ಗೆ.
ಹಂಗೆ ಹಿಂಗೆ ಏನ ಕೆಲಸ ತಗೋಗ್ತಿದ್ಯಾ?
ಚಪಾತಿ ಮಾಡ್ಬೇಕು ನಾನು.
ಚಪಾತಿ ಯಾಕೆ ಶೂ ಫೀಲಿಂಗ್ ಸ್ಟೋರಿ ನೋಡ್ತಿದ್ಯಾ?
ಅದು ಗ್ಯಾಸ್ ಹಚ್ಚಿ ಬರ ನೀನು, ಆ ಕಡೆ ಬಂದು ಗ್ಯಾಸ್ ಆನ್ ಮಾಡ್ಬರ.
ಓಯ್ ಅವಳು ಇಲ್ವಾ ಅಲ್ಲಿ ಹೆಣ್ಮಗಳು?
ಬಾ ಯಶೋ, ನೀನು ಕುತ್ಕೊ ಬರ ಯಶು, ಇಲ್ಲಿ ಯಶು ಬೇಗ ಅದು ಸುಟ್ಕೊಡೋಣ ಎರಡು.
ಹೋಗಕ್ಕ.
ಮೇ ಏನಿಲ್ವಾ
ಏನ
ಗ್ಯಾಸ್ ಹಚ್ಚಿ ಬಾ, ಆನ್ ಮಾಡಿ.
ಸ್ಪೆಷಲ್ ನಮ್ ಲಿಕ್ಕಿ ಬಂದವನೆ
ಹಾಂ,
ಮಮ್ಮಿ, ಅವನ್
ಅಂತ
ಚಪಾತಿ.
ಪಕ್ಕದಲ್ಲೇ ಅವನ ಒಂದ್ ಮಾತು ಹೇಳ್ತೀಯ ಅವನ್ಗೆ ನನ್ಗೆ.
ಚಪಾತಿನ? ಏ ನಮ್ಮ ಮಮ್ಮಿ ನಂಗೆ ಸಪೋರ್ಟ್ ಮಾಡೋದು, ನಿಂಗಲ್ಲ.
ಏ ಬಾರಿ ಸುಟ್ಟಾಕ
ಯಾರಿಗೂ ನನ್ನ ಕಂಡ್ರಿ ಮಾಡದ್ರಿ.
ಗ್ಯಾಸ್ ಆನ್ ಮಾಡು,
ಇವನೆದ್ದ ನೋಡ್ರಿ ಮಗ.
ಆರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಬಿಡ್ರಿ ನೀವು, ಬಿಡ್ರಿ ಬಿಡ್ರಿ ನೀವು.
ಗ್ಯಾಸ್ ಆನ್ ಮಾಡು, ಗ್ಯಾಸ್ ಆನ್ ಮಾಡು. ಟಿವಿ ಹಾಕ ನೋಡ್ರಿ ಆಯ್ತಾ. ಇವಾಗ ನೋಡ್ರ ಏನ್ ಬುದ್ಧಿ, ಇಲ್ಲೂ ಗ್ಯಾಸ್ ಬಿಟ್ಬಿಟ್ಟು ಅಲ್ಲ ಆನ್ ಮಾಡಕ್ ಹೋಗೋಳು.
ಅಕ್ಕ ಫುಲ್ಲು, ನಮ್ಮ ಅಕ್ಕ ಫುಲ್ಲು ಅವ್ರ ತಮ್ಮ ಬಂದವನೆ ಅಂತ ಕೆಲಸ ಮಾಡ್ತಾಳೆ ಗೈಸ್.
ವಾ
ಇವಾಗ ನೋಡ್ರಿ ನಮ್ದೇ ಟಾರ್ಚ್ ಬೇಕೀಗ. ಆಮೇಲಿಂದ ಬೇಡ ಬೇಡ ಅಂತೀರ, ಇವಾಗ ನಮ್ದೇ ಟಾರ್ಚ್ ಬೇಕು ಗೈಸ್.
ಸಾರ್ ಬಿಸಿ ಇಕ್ಕ ಬಾ ಹಂಗೆ. ನಿನ್ ಮನೆ ಹಾಕೊಂಡ್ ಕುತ್ಕೋ, ಸಾರ್ ಬಿಸಿ ಇಕ್ಕಲ್ಲ ಈಗ ಆ ಕಡೆಕ.
ಕರೆಂಟ್ ಹೋಗ್ಬಿಟ್ಟೈತೆ.
ಗ್ಯಾಸ್ ಹಚ್ಚಿ ಏನ್ ತೂ ತೂ
ಯು ಪಿ ಎಸ್ ಇಲ್ವಾ?
ಐತ್ಕೆ ಅಗಡಿಗೆ ಮಾತ್ರ
ಅಲ್ಲೋಡ ಬರಲಾಕಿ ನೀನು, ಅವಳು ಏನು ಮಾಡಲ್ಲ ಸರಿಗೆ.
ಮೇಲೆ ಕನೆಕ್ಷನ್ ಕೊಡ್ಸ್ಕೊಂಡ್ಬಿಡ್ರಿ.
ಗೈಸ್. ನೈಟ್ ಹೊತ್ತು ಚಪಾತಿ ಸುಡಕ್ಕೆ ಹೇಳ್ತಾರೆ ಗೈಸ್ ಇವ್ರು. ಏನು ಮಾಡೋಣ, ನಮಗೆ ಹಿಂಗೆ ಹಿಂಸೆ ಕೊಡ್ತಾರೆ.
ಸಾಂಬಾರಿಡು ಬಿಸಿಗೆ.
ಇವಳು ಏನು ಮಾಡ ಅವ್ನ್ ಇದ್ ಮಾಡ್ತಾಳೆ ಇವಳು, ಯಾವ ಇವಳು?
ಓಯ್
ಅವಾಗಿನ ಅಷ್ಟ್ ಮಾಡಿ ನೀನ್ ನಿಂಗೆ ಅದೆಲ್ಲ ಲೆಕ್ಕಕ್ಕಿಲ್ಲ.
ಅಲ್ಲ, ಎರಡು ಚಪಾತಿ ಸುತ್ತಾಕೇನ್ಪಾ?
ನನ್ ಹೋಗಮ್ಮ, ನಂಗೇನು
ಅವೆಲ್ಲ ಲೆಕ್ಕಕ್ಕೆ ಬರಲ್ಲ ಅಮ್ಮ, ಇವಾಗ ಮಾಡೋದೇ ಲೆಕ್ಕಕ್ಕೆ ಬರೋದು.
ನಂಗೆ ಊಟ ಗೀಟ ಏನು ಬೇಡ ನನಗೆ.
ಬೇಡವಾ ಬಿಡು, ಒಲಿ ಉಳಿತು ಎರಡು ಚಪಾತಿ ಉಳಿ.
ಆಯ್ತು ಬಿಡು, ಎರಡು ಚಪಾತಿ ಹೊಡಿತ್ ಬಿಡು.
ಎರಡು ಚಪಾತಿ ಉಳ್ಕೊಂಡ್ ಬಿಡು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ತಿನ್ಕೊಂಡ್ ಚೆನ್ನಾಗಿರಪ್ಪ.
ಆಯ್ತು ಬಿಡು.
ಆಯ್ತು ಬಿಡು, ನಾವೇ ತಿನ್ಕೊಂಡು ಚೆನ್ನಾಗಿರ್ತೀವಿ.
ಯಾವ್ದು ಸರಿ, ಮಶ್ರೂಮ್ ಬಿರಿಯಾನಿ ಎಲ್ಲ ಯಾರು ಮಾಡಿದ್ದು?
ಮಶ್ರೂಮ್ ಬಿರಿಯಾನಿ ಭಟ್ರು.
ಅನ್ನ ಮಾಡೋರ ನೋಡು
ಭಟ್ರು.
ಹ್ಞೂ
ಭಟ್ರ.
ಅದಕ್ ಲವಂಗನೂ ಏನೋ ಜಾಸ್ತಿ ಹಾಕ್ಬಿಟ್ಟವ್ರೆ.
ಅದು ಭಟ್ರನ್ ಕರ್ಸಿದ್ರಾ?
ರಕ್ಕಿ ಸಾರು ಬಿಸಿ ಇಕ್ಕು ಆ ಕಡೆ ಗ್ಯಾಸ್ ಹಚ್ಚಿ.
ಎಲ್ಲೈತೆ
ಅಲ್ಲ ಗ್ಯಾಸ್ ಹಚ್ಚಿ ಬೇಗ ಚಪಾತಿ ಸುಟ್ಟಿ ಸುಟ್ಟ.
ತಗೋ ಲಿಕ್ಕೋ.
ಏ ಲೈಟ್ ಹಾಕು, ಕರೆಂಟ್ ಹೋಯ್ತಾ?
ಹ್ಞೂ ಇನ್ನೇ ನಾವು ನಾವು ಆಫ್ ಮಾಡ್ತೀವ ಲೈಟ್ನ.
ಹೌದಾ? ಏನ ಹಂಗೆ ಅಂತಲ್ಲ.
ಅಕ್ಕ ಲವಂಗ ಜಾಸ್ತಿ ಹಾಕ್ಬಿಟ್ಟವ್ರೆ.
ಹ್ಮ್, ಲವಂಗ ಜಾಸ್ತಿ ಹಾಕೋರು, ಅದೇ ಹೊಡಿಯೋದು ಮುಟ್ಕೊಳ್ಳಿ.
ಅದು ಮಶ್ರೂಮ್ ಅವರು ಮಶ್ರೂಮ್ ಹಾಕೊಂಡಿದ್ದಿ.
ಊರಿ ಜೋರ ಇಕ್ಬಿಟ್ಟವಳು.
ಮಶ್ರೂಮು ಇಲ್ಲ, ಯಾವುದೂ ಇಲ್ಲ ಅಲ್ಲಿ. ಇದ್ದಿದ್ದು ಹಾಕೊಂಬಂದಿನಿ.
ಮಶ್ರೂಮ್ ಬಿರಿಯಾನಿ ಮಶ್ರೂಮ್ ಇಲ್ಲ ಅಂದ್ರೆ
ಇವ್ರು ನೋಡ್ರಿ, ಒಂದು ಮಶ್ರೂಮ್ ಬಿರಿಯಾನಿ ತಿಂತವನೆ ರಾಜ್ಕುಮಾರ್. ಮಶ್ರೂಮ್ ಆದರೆ ಮಶ್ರೂಮೇ ಇಲ್ಲ ಗೈಸ್, ಅದರಲ್ಲಿ ಒಂದು ಇಲ್ಲ, ಹುಡ್ಕಾಡ್ಕೊಂಡ್ರೆ
ಮಶ್ರೂಮೇ ಇಲ್ಲ, ಒಂದೂ ಇಲ್ಲ.
ಲೇ ತಿನ್ಬ್ಯಾಡ್ಲೆ ಹಾಪ್.
ಇಲ್ಲ ಗೈಸ್.
ಬಿಟ್ಟವರಲ್ಲೋ.
ಬರ್ತಡೇ ಬೈ ಕಳ್ಸಿರೋದು ನೋಡ್ರಿ ಹೆಂಗೈತಿ.
ಹೋಗಿರಿ ಮಕ್ಕೆ ಬರ್ತಡೆ ಬಾಗಿ.
ಬರ್ತಡೇ ಬೈಗ್ ಏನು ಮಾಡ್ಬೇಕು ಗೈಸ್ ಹೇಳ್ರಿ ನೋಡೋಣ. ಸಾಂಬಾರೆಲ್ಲ ಬಿಸಿಗೆ ಹೇಳ್ತಾರೆ ನಮ್ಗೆ ಇಲ್ಲಿ.
ಸಾಕು ಸಾಕು, ಅಷ್ಟೇ ಉರಿ ಅದಾಗೆ ಬಿಸಿ ಆಗ್ತದೆ.
ನಮ್ಮಮ್ಮ ನೋಡ್ರಿ, ನಮ್ಮಮ್ಮ ನಮ್ಮಮ್ಮ ನೋಡ್ರಿ ಕೆಲಸ ಮಾಡ್ತೈತೆ. ನಮ್ಮ ಅಕ್ಕನ ತೋರಿಸಿ ನೋಡ್ರಿ, ರೀಲ್ಸ್ ನೋಡ್ಕೊಂಡು ಕೂತ್ ನಿಂತಾಳೆ ನೋಡ್ರಿ. ನೀವು ಏನು ಮಾಡ್ದವಳಿ?
ಯಾವ ಫೋನ್ ಮಾಡ.
ನಾನು ಒಂದ್ಸಲ ಎರಡ್ ಸಲ ನಿಜವಾಗ್ಲೂ ನನ್ನ ಫೋನ್ ಹೋದ್ರೆ ಚಿಂತೆ ಇಲ್ಲ, ಒಡ್ದು ಬಿಸಾಕ್ಬಿಡ್ತೀನಿ ಫೋನ್ನ.
ಒಂದ್ಸತಿ ಎರಡು ಸತಿ ಹೇಳೋದು, ಹೊಡ್ದಾಕ್ಬಿಡು, ಹೊಡಿ ಹೊಡಿ ಹೊಡಿ
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಮಮ್ಮಿ ನಿನ್ ಫೋನೇ ಹೊಡ್ದಾಕದ್ ನಾನು, ನನ್ನ ಕೈಯಲ್ಲಿರೋದು ನಿನ್ ಫೋನೇ.
ಹೊಡ್ದಾಕು.
ಯಾಕೆ ಹೊಡಿತೀಯ?
ಲಿಕ್ಕಿದ ಫೋನ್ ಅದು, ಲಿಕ್ಕಿದಲ್ವಾ?
ಹೌದಾ?
ಲಿಕ್ಕಿ ಕೊಟ್ನ ಕೈಗೆ ಫೋನ್ನ, ಅವ್ನ ಮುಖ ತೋರ್ಸೋಗ್ ಸ್ವಲ್ಪ.
ಏ ಅವ್ನು ಯಾವ ಹುಡುಗಿದು ಇಲ್ಲ ಬಿಡೆ. ತೋರಿಸ್ತಾ ಇದೀನಿ ನೋಡಿ ಇಲ್ಲಿ.
ಸೀಕ್ರೆಟ್ ಇಟ್ಟವ್ರೆ.
ಯಾವ ಹುಡುಗಿ ಅವಳು ನಿಂಗೆ ಫೋನ್ ಕೊಡ್ತಾ ಇಲ್ಲ?
ಅವನ್ ನಮ್ಮವೇನೇನು ಇರ್ತಾವಪ್ಪ, ನಿಮ್ಗೆ ಯಾಕಪ್ಪ?
ಹ್ಮ್ ಏನೇನು ಇರ್ತವೆ?
ನಿಮ್ಗೆ ಅವೆಲ್ಲ ಗೊತ್ತಾಗಲ್ಲ, ಪರ್ಸನಲ್ಸ್ ಏನೋ ಇರ್ತವೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಆಮೇಲೆ ನಮ್ಗಿರ್ಲಿಲ್ಲ ಪರ್ಸ್ನಲ್ಸ್ ಅದು.
ಏ ಬರ, ಇಲ್ಲಿ ಕೂತ್ಕೊ ನೀನು. ಮನೆ
ನಾವ್ ಎಲ್ಲೆಲ್ಗೆ ಹೋಗ್ತೀವಿ?
ಏನ್ ಚಪಾತಿ ಸುಡಕ್ಕೆಲ್ಲ ಹೇಳ್ತಿದ್ಯಾ ನೀನ್ ನಂಗೆ? ನಿಮ್ ಮಗಳು ಇಲ್ವಾ ಅಲ್ಲಿ?
ಮಗಳು ಮಗ ಎಲ್ಲ ಒಂದೇ ಬರ.
ಮಗಳು ಇಲ್ವಾ ಅಲ್ಲಿ?
ಏ ಮಗಳೊಂದು ಮಗ ಒಂದಲ್ಲ ಬರ.
ನೀರ್ ಹಿಡ್ಕೊಂಬಂದ್ ಕೊಡಕ್ಕೆ ಹೇಳು ನಿಮ್ಮ ಮಗಳು.
Mantralaya is not a temple, it's a.
ನೋಡ ಚೆನ್ನಾಗಿ ಒಂದು ಲೋಟ ನೀರಂತ ಕೊಡಮ್ಮ ಅನ್ಕೊ.
ಎಂತ ಅಕ್ಕ ನೋಡ್ರಿ, ಫುಲ್ಲು ಚಪಾತಿ ಮಾಡ್ಕೊಂಡ್ ಕೊಡ್ತಾವಳೆ.
ಬರೀ ತಮ್ದಿರ್ನೆ ತಮ್ದಿರ್ನೆ ಕರ್ಸ್ಕೊಂಡು
ಹ್ಮ್ ನೋಡ್ರಿ,
ರಕ್ಷಾಬಂಧನ್ಗೆ ಚೆನ್ನಾಗಿದ್ ಮಾಡು.
ಅಕ್ಕನ್ ಮೇಲೆ ಏನ್ ಪ್ರೀತಿ ತಮ್ಮಂಗೆ, ತಮ್ಮನ್ ಮೇಲೆ ಅಕ್ಕಂಗೆ ಏನ್ ಪ್ರೀತಿ ನೋಡ್ರಿ ಗೈಸ್. ಏನ್ ಅಕ್ಕ ತಮ್ಮ, ಹೈ ಚಯ್ಯ.
ನೀನ್ ಹಾಕೊಂಡು
ಅಕ್ಕ ಇದು ತಿಂತಾ ಇದ್ದೀರಿ
ಏ ನಾವೆಲ್ಲ ಕಂಡವ್ರಿ.
ತಾಳಲೇ.
ಕರ್ರಿ ರಾಕಣ್ಣಂಗೆ.
ಹ್ಮ್
ನನ್ಗ ಯಶು ಏನ್ ಯಶು ಇವತ್ತು ಪ್ರೀತಿಯಿಂದ ಹಿಂಗ್
ಹಿಂಗೆ ಹಿಂಗೆ ತಿನ್ನ ನೀನು ಚಪಾತಿ ಇಟ್ಕೊಡ.
ನೋಡು, ಕೊಡೋದು ಕೊಡಲ್ಲ ರಾಕಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ಮಾಡ್ಕೊ.
ಆಕೇಶ ನೀನು.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಏನ್ ಗೊತ್ತಾ, ಮನೆಯಿಂದ ಇಷ್ಟು ದೂರ ಬಂದಿದ್ದೀನಿ, ಆದ್ರೂ ನಮ್ಮನ್ನು ಹುಡಿಕೊಂಬಂದವ್ ನೋಡ್ರಿ. ನೂರು ಜನನ್ ಸಾಕಕ್ಕಿನ್ನ ಇವನ್ ಸಾಕೋರೆ ಸಾಕು ಗೈಸ್.
ಅಣ್ಣ ನಿನ್ ಫೋನ್ ಕೊಡಿಲಿ,
ಸೆಕ್ಯೂರಿಟಿ ಗಾರ್ಡ್ಸ್ ನಮಗೆ ಇವು ಸಿಕ್ಕಾಪಟ್ಟೆ ನೋಡ್ರಿ.
ನೀನ್ ನಿನ್ ಫೋನ್ ಕೊಡಿಲಿ. ಲಾಕ್ ಓಪನ್ ಮಾಡು.
ಅಲ್ಲಿಂದ ಹುಡಿಕೊಂಡೇ ಬಂದೈತೆ ಗೈಸ್. ಆರು ದೊಡ್ಡ ಆರು.
ಏನು ಕರ್ಕಿ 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 ಬರೀ ಇಲ್ಲಿ, ಬರೀ ನೀನು, ಬರೀ ಬರೀ ಇಲ್ಲಿ. ನೋಡಿ ನೋಡಿ ಗೈಸ್, ನಾಯಿಗಳು ಸಾಕಬೇಕು ಅನ್ನೋದು ಇದಕ್ಕೆ.
ಏಯ್ ಯಾಕ್ರೆ?
ದೊಡ್ಡವ್ರು ಗೊತ್ತಿಲ್ಲ ಹಿಂಗೆ ಗೈಸ್. ಮನುಷ್ಯನ್ ಸಾಕ್ಬಾರ್ದು ಗೈಸ್, ಏನಾಗುತ್ತೆ ಅಂತ ಗೊತ್ತಲ್ಲ. ಇವ್ನು ನೋಡ್ರಿ ಮನುಷ್ಯ
ಏ ಸುಮ್ಮನೆ ಗುರು ನೀನು, ಯಾಕೆ ಗುರು?
ಸೈಕ್ ಮಾಡೋದು ಗೈಸ್. ನಮ್ಮ ತಮ್ಮ ಯಾಕೋ ಸೈಕ್ ಆಗ್ಬಿಟ್ಟವ್ ಗೈಸ್. ನೋಡ್ರಿ ಸೈಕ್ ಆಗ್ಬಿಟ್ಟವ್ನು ಫುಲ್ಲು.
ನೋಡು.
ಏನ್
ಮಮ್ಮಿ, ನಂಗೆ ಬ್ಲ್ಯಾಕ್ ಡಾಗಿ ಬೇಕು.
ಬಾಯ್ ಮುಚ್ಚೋ.
ಗಾಳಿ ಹೇಳಿದೆ ಏನು ತುಸು ಮೆಲ್ಲಗೆ, ಪ್ರಾಣ ಬಂದಿದೆ ಈಗ ಈ ಭೂಮಿಗೆ ಸೀದಾ ಹಾಗೆ ಹೆಜ್ಜೆ ಹಾರಿದೆ ಜಿಗಿದು ಹೊಸ ಹಾದಿಗೆ.
ಏ ಇಲ್ಲ ಐತ್ ನೋಡಲ್ಲ. ನೋಡಿ ಗೈಸ್, ಟೈಮು ಹನ್ನೊಂದುವರೆ ಆಗೈತೆ ಗೈಸ್. ಆದ್ರೂ ನೋಡ್ರಿ ನಮ್ಮನ್ನ ಎಷ್ಟು ಕಾಯ್ತವೆ ಅಂತ. ನೋಡಿ ಇಲ್ಲಿ ಫುಲ್ಲು ನಮ್ಮ ಬಾಡಿ ಗಾರ್ಡ್ಸು ಇವರೇ ಎಲ್ಲ ನಮ್ಮ ಬಾಡಿ ಗಾರ್ಡ್ಸು ಗೈಸ್. ಹೆಂಗ್ ಕಾಯ್ತಾವ ಗೊತ್ತಾ? ಎಷ್ಟು ಮನೆಗೆ ಬಂದಿದ ತಕ್ಷಣ ಮನೆಗೆ ಬಂದಿದ ತಕ್ಷಣ ಫಸ್ಟು ನೀವು ಮಾತಾಡ್ಸೋದೇ ಇವು ಗೈಸ್ ನಮ್ಮನ್ನ.
ಕಾಣಿಸ್ತಾನೆ ಇಲ್ಲ.
ಎಷ್ಟು ಚೆನ್ನಾಗಿ ಇದು ಮಾಡೋದು ಗೊತ್ತಾ, ರೆಸ್ಪಾನ್ಸ್ ಮಾಡ್ತಾರೆ. ಯಾರಿಗೂ ಪ್ರೀತಿ ಕೊಡಬಾರ್ದು ಗೈಸ್, ಅದಕ್ಕೆ ನಾಯಿಗಳಿಗೆ ಪ್ರೀತಿ ಕೊಡ್ರಿ. ನಮ್ಮ ಹುಡ್ಗನ್ ಕೇಳ್ರಿ ಹೇಳ್ತಾನೆ.
ಹೇಳೋದಕ್ಕೆ ಕೇಳೋದು ಏನಿಲ್ಲ, ಅನ್ಭವಿಸ್ಬೇಕಷ್ಟೇ. ಬಂದಿದ್ನ ಸ್ವೀಕಾರ ಮಾಡಬೇಕು ಜಸ್ಟ್.
ಅಷ್ಟೇ ಗೈಸ್, ಏನೇ ಬರಲಿ ಸ್ವೀಕಾರ ಮಾಡ್ಬೇಕಷ್ಟೇ.
ಒಂದು ಒಂದೇನು ಅಂದರೆ, ಅವರು ಮೇಕಪ್ ಹಾಕೊಂಡು ಊರೆಲ್ಲ ತಿರ್ಗಾಡೋರು, ಅವ್ರಿಗೆ ಎಷ್ಟು ಇರ್ಬೇಕಾರೆ ಬಿಯರ್ ಬಾಟ್ಲು ಕುಡ್ದು ಎಸೆಯೋರು ನಾವು, ನಮ್ಗೆ ಎಷ್ಟು ಇರ್ಬೇಡ.
ಏನ್ ಡೈಲಾಗ್ ಹೊಡಿತ ನೋಡಿ ಗೈಸ್, ಅದು ನೈಟು ಹನ್ನೊಂದುವರೆಯಲ್ಲಿ ಡೈಲಾಗು. ರಾತ್ರಿ ವಾಕಿಂಗ್ ಅಲ್ಲಿ ಅರಳಿದ ಪ್ರತಿಭೆ ಗೈಸ್.
ಗಾಳಿ ಹೇಳಿದೆ ಏನು ತುಸು ಮೆಲ್ಲಗೆ, ಪ್ರಾಣ ಬಂದಿದೆ ಈಗ.
ಇವು ನೋಡ್ರಿ ಗೈಸ್ ಏನ್ ಆಡ್ತವೆ ಅಂತ. ಅಯ್ಯಯ್ಯೋ ಅಯ್ಯೋ ಬಿಡ್ರೋ ಬಿಡ್ರೋ. ಏನ್ ಗೊತ್ತಾ ಗೈಸ್, ಇವು ನಾಯಿಗಳಿಗೂ ದುಶ್ಮನ್ ಇರ್ತವೆ ಗೈಸ್.
ಬಾ ಮಾಡ್ಕೊಂಡಿದ್ದು ಈಗ ಮಾಡ್ಕೊಂಡಿದ್ದೆ, ಆಮೇಲೆ ಹಾಕಿ.
ಇಲ್ಲಿ ನೋಡ್ರಿ ಗೈಸ್, ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ನಾಯಿ ನಾಯಿ ನಾಯಿಗಳಿಗೂ ದುಶ್ಮನ್ ಇರ್ತವೆ ಗೈಸ್, ಇನ್ನು ನಮಗೆ ಇರಲ್ವಾ ಗೈಸ್? ಮನುಷ್ಯರು ನಾವು, ನಮಗೆ ದುಶ್ಮನ್ ಇರಲ್ವಾ? ನಾಯಿಗಳಿಗೆ ದುಶ್ಮನ್ ಇರ್ಬೇಕಾದ್ರೆ ಹಂಗೆ ಗೈಸ್, ಏನು ಮಾಡೋಕ್ಕಾಗಲ್ಲ.
ದುಶ್ ದುಶ್ಮನ್ ಕಹಾ ಅಂದ್ರೆ ಊರ್ ತುಂಬಾ ಹೈ.
ಊರ್
ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು ಅಂದ್ರೆ ಇನ್ಸ್ಟಾಗ್ರಾಮ್ ಒಬ್ನೇ.
ಇನ್ಸ್ಟಾಗ್ರಾಮ್ ಮಾತ್ರ. ಇನ್ಸ್ಟಾಗ್ರಾಮ್ ಹೆಂಗೆ ಅಂದ್ರೆ ಗೈಸ್, ನಾವು ಏನ್ ಅನ್ಕೊಂಡಿರ್ತೀವೋ, ನಮ್ಮ ಸಿಚುಯೇಷನ್ ಹೆಂಗಿರ್ತಿದೋ ಹೆಂಗಿರುತ್ತೋ ಅದೇ ಥರ ರೀಲ್ಸ್ ಬರ್ತಾ ಇರ್ತದೆ ಗೈಸ್. ನಾವು ಎಷ್ಟೇ ಸ್ಕ್ರೋಲ್ ಮಾಡಿದ್ರು ನಮ್ಮ ಸಿಚುಯೇಷನ್ ಹೆಂಗಿರ್ತದೋ ಹಂಗೆ ರೀಲ್ಸ್ ಬರ್ತಾ ಇರ್ತದೆ.
ನಾವು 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 ಅದು ಕೇಳೋದೇ ಬೇಡ, ನನ್ಗೆ ಹಿಂಗೆ ಇದೀನಿ ಅಂತ ಜಸ್ಟ್ ಒಂದು ಯೋಚನೆ ಮಾಡಿದ್ರೆ ಸಾಕು, ಅದೇ ಅದೇ ಸಿಚುವೇಶನ್ ತಕ್ಕಂಗ್ ಬರುತ್ತೆ ರೀಲ್ಸ್ಗಳು.
ಹ್ಞೂ, ಅದೇ ಆಟೋಮೆಟಿಕ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಸ್ಕ್ರೋಲ್ ಮಾಡ್ತಾ ಇದ್ರೆ ಅದೇ ಬರ್ತಾ ಇರುತ್ತೆ ಗೈಸ್.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
Good night guys.
Bye guys, good night.